Vijayapura ಜಿಲ್ಲೆಗೆ ಏನೇನು
ನಾನು ಅದನ್ನು ಪತ್ರಿಕಾಗೋಷ್ಠಿ ಮಾಡಿನೇ ಹೇಳ್ಬೇಕಂತ ಮಾಡಿದ್ದೀನಿ. ಕೆಲವು ಎಲ್ಲರಿಗೂ ಇನ್ನೂ ಅದು ಪ್ರಿಂಟ್ ಮಾಧ್ಯಮ ಎಲ್ಲರಿಗೂ ಕರೆಸಿ ಒಂದು ಪತ್ರಿಕೆ ಬಹುಶಃ ನಾಳೆ ಒಂದು ಪತ್ರಿಕಾಗೋಷ್ಠಿ ಕರೆದು ಅದನ್ನು ಹೇಳ್ತೀನಿ. ಏನೋ ಬಿಜಾಪುರ ಜಿಲ್ಲೆಗೆ
ಸರ್, ಕಳೆದ 3 ತಿಂಗಳಿಂದ
ಇವತ್ತು ಯಶಸ್ವಿಯಾಗಿದೆ. ಸುಮಾರು 10,25,000 ಕೋಟಿಗಿಂತ ಜಾಸ್ತಿ ಇದು ಆಗಿದೆ. ಆಮೇಲೆ ಸುಮಾರು 6 ಲಕ್ಷ ಉದ್ಯೋಗ ಸೃಷ್ಟಿಯಾಗ್ತಾಯಿದೆ. ವಿಜಯಪುರ ಜಿಲ್ಲೆಗೂ ಕೂಡ ಗಣನೀಯ ಆದಂಥ ಒಂದು ಇನ್ವೆಸ್ಟ್ಮೆಂಟ್ ಬರ್ತಾಯಿದೆ, ಉದ್ಯೋಗ ಸಿಗಲಿದೆ. ಅದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೇನೆ.
ಸರ್, ಈಗ ಕಾಂಗ್ರೆಸ್ದಲ್ಲಿ ಹೊಟ್ಟೆ ಯಾರು ಮಾತಾಡಬಾರ್ದು ಅಂತ ಹೇಳಿ ಕಟ್ಟುನಿಟ್ಟಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿದ್ರು. ಅಂದ್ರೆ CM ಬದಲಾವಣೆ ಆಗಲಿ, ಈ ರೀತಿ ಹೇಳಿಕೆ ಕೊಡಬಾರ್ದು ಅಂತ ಹೇಳಿ. ಬಟ್ ಆದ್ರೆ ರಾಜಣ್ಣ ಅವರು ಮತ್ತೆ ಮಾತಾಡಿದ್ದಾರೆ.
ನೋಡಿ, ಇದನ್ನು ಎಲ್ಲವೂ ಕೂಡ ಈಗ ನಾನು ಕೂಡ ನನಗೂ ಮಾತಾಡೋಕೆ ಹಚ್ಚಬೇಡಿ. ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಇವತ್ತೊಂದು ದಿವಸ ಎಲ್ಲವನ್ನ ಗಮನಿಸ್ತಾ ಇದೆ. ಇವತ್ತು ಎಲ್ಲ ವಿಚಾರಗಳಲ್ಲಿ ಕೂಡ high command is supreme. Mallikarjun Kharge ಅವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, CWC members, ಏನೇ ವಿಚಾರ ಬರಲಿ, ಯಾವುದೇ ವಿಚಾರ ಬರಲಿ, ಹೈಕಮಾಂಡ್ is supreme ಒಂದನೇದ್ದು. ಆಮೇಲೆ ಈಗ ಉಳಿದಿದ್ದೆಲ್ಲವೂ ಕೂಡ ಅಪ್ರಸ್ತುತ. ಮುಖ್ಯಮಂತ್ರಿ ಕುರ್ಚಿ ಖಾಲಿನೂ ಇಲ್ಲ. ಇದಕ್ಕಿಂತ ಜಾಸ್ತಿ ನನ್ನ ಕಡೆ ಮಾತಾಡೋಕೆ ಆಗೋದಲ್ಲ.
ಸರ್, ಈಗ Sir Gruhalakshmi ಕಳೆದ 3 ತಿಂಗಳಿಂದ ಬಂದೇ ಇಲ್ಲ ಅನ್ನೋದು, ಗೃಹಲಕ್ಷ್ಮಿ ಹಣ ಸರ್,
Thank you. Next.
ಗೃಹಲಕ್ಷ್ಮಿ ಹಣ ಬಂದಿಲ್ಲ 2 ತಿಂಗಳಿಂದ.
ಹಣ ಬಂದೇ ಇಲ್ಲ ಅಂತ
ನಾನು ಅದನ್ನು ಚೆಕ್ ಮಾಡ್ತೀನಿ ಯಾಕೆ ಬಂದಿಲ್ಲ ಅಂಥೇಳಿ.
ಸರ್. ರಾಜ್ಯ ಉಸ್ತುವಾರಿ ಅವರು ಸಹಿತ ಬದಲಾಗ್ತಾರೆ, ಉಸ್ತುವಾರಿ ಅವರು
ಏನು, ನಾನು ಹೈಕಮಾಂಡ್ AICC ಅಧ್ಯಕ್ಷರು, AICC ಅಧ್ಯಕ್ಷ ಕೇಳೋ ಪ್ರಶ್ನೆ ನನಗೆ ಕೇಳಿದ್ರೆ
ಸರ್, SC ST ಸಮಾವೇಶ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ರಾಜಣ್ಣ ಅವರು
ಅದು ನೋಡಿ, ಅದು SC ST ಸಮಾವೇಶ ಮಾಡೋದು, ಯಾವ ಸಮಾವೇಶ ಮಾಡೋದು ಅವೆಲ್ಲವೂ ಕೂಡ ತಪ್ಪಲ್ಲ. ಅದರ ರಾಜಕೀಯ ಗೊಂದಲ ಸೃಷ್ಟಿ ಆಗಬಾರ್ದು. ಆ ನಿಟ್ಟಿನಲ್ಲಿ ಇಟ್ಟುಕೊಂಡು ಹೈಕಮಾಂಡ್ ಇವತ್ತೊಂದು ದಿವಸ ಏನು ನಿರ್ಣಯ ಪರವಾನಗಿ ಕೊಟ್ಟರೆ ಮಾಡಲಿಕ್ಕೆ ತೊಂದರೆ ಇಲ್ಲ. ಯಾವುದಕ್ಕೂ ಕೂಡ ನಾವು ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ನಾವು ಲಿಂಗಾಯತ್ ಸಮಾವೇಶ ಮಾಡಿದ್ರು ಕೂಡ ಹೈಕಮಾಂಡ್ ಗಮನಕ್ಕೆ ತಂದು ಮಾಡಬೇಕು. ತಪ್ಪು ಸಂದೇಶ ಹೋಗ್ಬಾರ್ದು ಅಷ್ಟೇ.
ಸರ್ ಸತಿ ಸರ್
ಲಿಂಗಾಯತ್ ಸಮಾವೇಶ ಆಗತ್ತೆ, ಲಿಂಗಾಯತ್ ಸಮಾವೇಶ ಮಾಡ್ಬೋದ?
ಹಾಂ, ನಾನು ಹೇಳಿದೆಪ್ಪ, ಈಗ ಮಾಡೋದು ನೀವು ನನಗೆ ಕೇಳ್ತಿರಲ್ಲ ಪ್ರಶ್ನೆ.
ಸರ್, ಈಗ ಜಿಲ್ಲೆಯಲ್ಲಿ ಸರ್ ಜಿಲ್ಲೆಯಲ್ಲಿ ನೋಡೋದಾದ್ರೆ ಈಗ ದರೋಡೆ ಆಗಲಿ ಈ ರೀತಿಯಾಗಿ ಒಬ್ಬರು ಬಲಿ ಕೂಡ ಆದ್ರು.
ಸರ್ ಸತೀಶ್.
ಅದಾದ ನಂತರ ಕೂಡ ಇದು.
SP ಅವರು ಮಾತಾಡೋದು, SP ಅವರು ಭಾಳ ಸಮರ್ಥರಿದ್ದಾರೆ, ಭಾಳ ತತ್ಕ್ಷಣ ಎಲ್ಲ ಆ್ಯಕ್ಷನ್ ತಗೋತಿದ್ದಾರೆ. ನಿನ್ನೆನೂ ಕೂಡ ಅವೆಲ್ಲನೂ ಕೂಡ ರಿವಾಲ್ವರ್ಸ್ ಎಲ್ಲನೂ ಸೀಸ್ ಮಾಡಿದ್ದು, ಬಹುಶಃ ಪತ್ರಿಕಾಗೋಷ್ಠಿ ಮಾಡ್ತಿರ್ಬೇಕು ಅವರು, ಮಾಡ್ತಾ ಇದ್ದಾರೆ.
ಅದು ಮಾಡ್ತಾರೆ ಸರ್, ಕಂಟೆಂಟ್ ಕೇಸ್
ನನಗೂ ಮಾತನಾಡಿದ್ದಾರೆ. SP ಅವರು ಭಾಳ ಸಮರ್ಥರಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ನಾನು ಕೂಡ ಹೇಳಿದ್ದೀನಿ, ಅದಕ್ಕೆ ಕ್ರಮ ಕೈಗೊಳ್ಳಬೇಕು. ಮತ್ತು ಎಲ್ಲ ಕೇಸ್ನಲ್ಲೂ ಕೂಡ ಅವ್ರು ಕ್ರಮ ಕೈಗೊಂಡಿದ್ದಾರೆ.
ಈಗ ಮಹಲ್ದಲ್ಲಿ ಸರ್ ನಿನ್ನೆ ಏನಾಗಿದೆ, ರಾತ್ರಿ 11:30 ಗಂಟೆಗೆ ಈ ರೀತಿ ದರೋಡೆಕೋರ ಅಟ್ಯಾಕ್ ಮಾಡಿ
ಕಳ್ಳರು ಬಂದಿದ್ರು. ಇದು ಎಲ್ಲವೂ ಕೂಡ ನಡೆದಿದೆ ಇವತ್ತೊಂದು ದಿವಸ. ಭಾಳ ಭಾಳ ಕಡೆ ಎಷ್ಟೆಲ್ಲ ನಡೆದಿದೆ.
ಜನರೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ.
ಶಿಸ್ತುತವಾಗಿ ಜನ ಅಂಜಿಕೆ ಭಯ ಪಡುವಂಥದ್ದಲ್ಲ. ಇವತ್ತು ಸರ್ಕಾರ ಗಟ್ಟಿದೆ, ಗೃಹ ಸಚಿವರು ಗಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಬಹಳ ಗಟ್ಟಿಯಾಗಿದ್ದಾರೆ. ಇದನ್ನೆಲ್ಲವನ್ನ ಕೂಡ ಎದುರಿಸಲಿಕ್ಕೆ ಮತ್ತು ಇಲ್ಲಿ ನಮ್ಮ ಅಧಿಕಾರಿಗಳು ಕೂಡ SP ಅವರು ಬಹಳ ಸಮರ್ಥರಿದ್ದಾರೆ, ಅವರು ಕೂಡ ಅದನ್ನು ಎದುರಿಸ್ತಾ ಇದ್ದಾರೆ. ಕಾಲ ಕಾಲಕ್ಕೂ ಯಾವ್ಯಾವ ಕೇಸ್ಗಳು ಬಂದಿದ್ದಾವೆ ಅವೆಲ್ಲವನ್ನು ಕೂಡ ತಾರ್ಕಿಕ ಹಂತಕ್ಕೆ ಒಯ್ಯುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಯಾರ್ಯಾರ ನಂಬಿಕೆಗಳೇನಿದಾವು, ಆ ನಂಬಿಕೆಗಳಾದ ಹೋಗ್ಬೋದು, ಅವ್ರ ನಂಬಿಕೆಗಳ ಆಚರಣೆಗಳು
ಅಲ್ಲ, ಈ DK Shivakumar ಅವರು ಹೋಗಿದ್ರು, ಅವ್ರ ಫ್ಯಾಮಿಲಿ ಹೋಗಿದ್ರು ಸರ್,
ತಪ್ಪೇನಿದೆ ಅವ್ರವ್ರ ನಂಬಿಕೆಗಳ ಮೇಲೆ.
ಅಲ್ಲ ವಿರೋಧ ವ್ಯಕ್ತಪಡಿಸಿದ್ರು ಅಲ್ಲಿ ಹೋಗಿ.
ನೋಡಿ, ಈ ಕೆಲವರು ನಂಬಿಕೆಗಳೇ ಬೇರೆ ಬೇರೆ ಇದಾವೆ. ನಿಮ್ಮ ನಂಬಿಕೆ ನನಗಿಲ್ಲ, ನನ್ನ ನಂಬಿಕೆ ನಿಮಗಿರ್ಲಿಕ್ಕಿಲ್ಲ. ನನ್ನ ನಂಬಿಕೆ ಪ್ರಕಾರ ನಾನು ನಡ್ಕೋತೀನಿ, DK Shivakumar ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ, ಸತೀಶ್ ಜಾರಕಿಹೊಳಿ ನಂಬಿಕೆ ಪ್ರಕಾರ ಅವ್ರು ನಡ್ಕೋತಾರೆ. ಹಕ್ಕಿಲ್ವಾ ಇವತ್ತು ದಿವಸ? ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಂವಿಧಾನ ಏನು ಹೇಳಿದೆ, ಪ್ರಜಾಪ್ರಭುತ್ವ ಏನು ಹೇಳ್ತದೆ, ಪ್ರತಿಯೊಬ್ಬರಿಗೂ ಕೂಡ ತನ್ನ ಇದನ್ನು ಆಚರಣೆ ಮಾಡೋದಕ್ಕೆ ಹಕ್ಕಿದೆ, ಧಾರ್ಮಿಕ ಹಕ್ಕಿದೆ ಇವತ್ತೊಂದು ದಿವಸ.
ಧಾರ್ಮಿಕ ಹಕ್ಕು. ಸರ್, ಪಾಲಿಕೆ ಇದೆ ಸರ್, ಪಾಲಿಕೆ ಇದೆ.
ಸರ್ಕಾರದ.